ನಾನಿವತ್ತು ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ಅಂದರೆ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಹಾಕಿ ನಾನು ಮಸೊಪ್ಪು ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿ ಕಡೆ ಮಸೊಪ್ಪು ಅಂತಾರೆ ನೋಡಿ. ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪನ್ನು ನೀಟಾಗಿ ನಾನು ತೊಳೆದ್ಬಿಟ್ಟು ಆಯಿತಾ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆಯಿತಾ. ಯಾಕೆ ಅಂತಂದರೆ ಸೊಪ್ಪನ್ನು ಆಲ್ಮೋಸ್ಟು ತ್ರೀ ಫೋರ್ ಟೈಮ್ ನೀಟಾಗಿ ವಾಶ್ ಮಾಡಬೇಕು, ಯಾಕೆ ಅಂತಂದರೆ ಅದರಲ್ಲಿ ಸ್ಯಾಂಡ್ ಇರುತ್ತೆ ನೋಡಿ. ಮಸೊಪ್ಪು ಸಾಂಬಾರಿಗೆ, ಸೊಪ್ಪಿನ ಸಾಂಬಾರಿಗೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ ನೋಡಿ. ಇದು ಮೊಳಕೆ ಬಂದಿರೋಂಥ ಹುರುಳಿಕಾಳು ಮತ್ತು ಕಡಲೆಕಾಳನ್ನು ನಾನು ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದ್ರ ಜೊತೆಗೆ ನೋಡಿ ಮೊಸರು ದಾಲು ಮತ್ತು ತೂರ್ ದಾಲ್ ಅಂತಾರಲ್ಲ, ಅಂದರೆ ತೊಗರಿಬೇಳೆ ಮತ್ತು ತೂರ್ ದಾಲ್ ಅಂತಾರಲ್ಲ ಅದು, ಇದೆರಡೂ ಮಿಕ್ಸ್ ಮಾಡಿ ನಾನು ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕು ಅಂತಂದರೆ ಆನಿಯನ್ನು, ಗ್ರೀನ್ ಚಿಲ್ಲಿ, ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಆಮೇಲೆ ಗಾರ್ಲಿಕ್ಕು ಇಷ್ಟು ಬೇಕು ನೋಡಿ. ಇವಾಗ ಮಾಡೋ ಪ್ರೊಸೀಜರ್ ಹೇಗೆ ಅಂತ ಹೇಳ್ತೀನಿ. ಸ್ವಲ್ಪ ಜೀರಿಗೆ ಆಯಿತಾ, ಅರಿಶಿಣ ಪುಡಿನೂ ಇದಕ್ಕೆ ಹಾಕಬೇಕು ನೋಡಿ. ನಾನು ವಾಶ್ ಮಾಡಿ ಇಟ್ಕೊಂಡಿರೋದನ್ನು ನಾನೀಗ ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಇದು ಒನ್ ಟೈಮೇನೆ ನಾವು ಎಲ್ಲ ಹಾಕಿ ಇಟ್ಬಿಟ್ರೆ ಆಯಿತು ನೋಡಿ. ನಾನು ಇದನ್ನು ಕೂಡ ನೋಡಿ ಕಡಲೆಕಾಳು ಮತ್ತು ಹುರುಳಿಕಾಳು ಏನು ಮೊಳಕೆ ಬಂದಿರೋದಿದೆ ಇದನ್ನು ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಇದಕ್ಕೆ ಆನಿಯನ್ನು, ಚಿಲ್ಲಿ, ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀನಿ. ಗ್ರೀನ್ ಚಿಲ್ಲಿ ನೀವು ನಿಮ್ಮ ಖಾರಕ್ಕೆ ಅಂದರೆ ನೀವೆಷ್ಟು ಖಾರ ತಿಂತೀರೋ ಅಷ್ಟರ ಮೇಲೆ ನೀವು ಹಾಕ್ಕೊಳ್ಳಿ. ನಾನೊಂದು ಆರು ಏಳು ಹಾಕ್ಕೊಂಡಿದ್ದೀನಿ ನೋಡಿ. ತೊಳೆದಿಟ್ಟಿರೋ ಅಂಥ ಹುಣಸೆಹಣ್ಣು, ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಆಯಿತಾ ಗಾರ್ಲಿಕ್ ಹಾಕ್ತಾಯಿದ್ದೀನಿ. ಒಂದು ಗಾರ್ಲಿಕ್ ಸಾಕು, ಅಂದರೆ ಒಂದು ಇಡೀ ಗಾರ್ಲಿಕ್ ಸಾಕು. ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ನಾನು ನೋಡಿ ತೆಂಗಿನ ತುರಿ, ಇಷ್ಟು ತೆಂಗಿನ ತುರಿನ ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ನಾನು ವಾಟ್ರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ನಾನು ನೋಡಿ ಕ್ಯಾಪ್ ಮುಚ್ಚಿಡ್ತಾ ಇದ್ದೀನಿ. ಇಷ್ಟೇ. ಇಷ್ಟು ಹಾಕ್ಬಿಟ್ಟು ಒಂದು ತ್ರೀ ವಿಷಲ್ಲು ಕೂಗಿಸ್ಬೇಕು. ತ್ರೀ ವಿಷಲ್ ಕೂಗಿಸಿದ್ರೆ ಚೆನ್ನಾಗಿ ಕುಕ್ ಆಗಿರುತ್ತೆ. ಈಗ ಇದು ತ್ರೀ ವಿಷಲ್ ಆಗಲಿ. ತ್ರೀ ವಿಷಲ್ ಆದಮೇಲೆ ನಾನು ಹೇಗೆ ಕುಕ್ ಆಗಿದೆ ಅಂತ ತೋರಿಸ್ತೀನಿ. ಆಯಿತು. ತ್ರೀ ವಿಷಲ್ ಆದಮೇಲೆ ನೋಡಿ ಹೇಗಾಗಿದೆ ಅಂತ ನೋಡಿ, ಕುಕ್ ಆಗಿದೆ ನೀಟಾಗಿ. ಈಗ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಕುಕ್ ಆಗಿದೆ ಅಂತೇಳಿ.
ಈಗ ನೋಡಿ, ನೀಟಾಗಿ ಕುಕ್ ಆಗಿದೆ. ಈಗ ಇದೊಂದು ಸ್ವಲ್ಪ ತಣ್ಣಗಾಗ್ಬಿಡ್ಬೇಕು. ತಣ್ಣಗಾಗ್ಬಿಟ್ಮೇಲೆ ನಾನು ಯಾವ ಥರ ಬ್ಲೆಂಡ್ ಮಾಡೋದಂತ ತೋರಿಸ್ತೀನಿ ನಿಮಗೆ. ಒಂದು ಟೆನ್ ಮಿನಿಟ್ಸ್ ಇದು ತಣ್ಣಗಾಗಲಿ. ಒಂದು ನಿಮಿಷ ಇರಿ. ನೋಡಿ, ಇವಾಗ ತಣ್ಣಗಾಗಿದೆ. ನಾನೀಗ ಇದನ್ನು ಬ್ಲೆಂಡ್ ಮಾಡ್ತೀನಿ ಬ್ಲೆಂಡರಲ್ಲಿ. ಅಂದರೆ ಫುಲ್ಲು ಬ್ಲೆಂಡ್ ಮಾಡಬಾರ್ದು. ಈಗ ನಾನು ಬ್ಲೆಂಡ್ ಮಾಡ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಬ್ಲೆಂಡ್ ಮಾಡಬೇಕು. ಬಿಸಿ ಬಿಸಿ ಬ್ಲೆಂಡ್ ಮಾಡೋಕ್ಕೋದ್ರೆ ಸಿಡಿಯುತ್ತೆ ಎಲ್ಲ ಕಡೆ. ನೋಡಿ, ಇವಾಗ ಬ್ಲೆಂಡ್ ಆಯಿತು. ಕುಕ್ ಹಾಕಿಡ್ತೀನಿ. ಒಂದು ಐದು ನಿಮಿಷ ಕುಕ್ ಆಗಲಿ ಇದು. ಆವಾಗ ನಾನು ಒಗ್ಗರಣೆ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂತೀನಿ, ನೋಡೋಣ ಇದು ಹೇಗಿದೆ ಅಂತ ನೋಡಿಬಿಟ್ಟು. ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಲಿ. ನೋಡಿ, ಇವಾಗ ಕುಕ್ ಆಗಿದೆ, ನೀಟಾಗಿ ಕುಕ್ ಆಗಿದೆ. ಈಗ ನಾನೀಗ ಒಗ್ಗರಣೆ ಮಾಡ್ತೀನಿ. ಇದನ್ನು ಪಕ್ಕಕ್ಕೆ ಇಳಿಸಿ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಿಡಿಯೋಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಮೆಣಸಿನ್ಕಾಯಿ ಹಾಕಿದೆ, ಸ್ವಲ್ಪ ಕರಿ ಲೀವ್ಸ್ ಹಾಕಿದೆ, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ.
ಈಗ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಸಾಂಬಾರು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ರೈಸ್ ಜೊತೆ, ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನೀಗ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದು. ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಹೆಲ್ತಿಗೆ ತುಂಬ ಒಳ್ಳೆಯದು. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ನೀವು ಮನೇಲಿ ಮಾಡಿ. Thank you very much.